Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ಟೂ ಡೇಸ್ ಬ್ಲಾಗ್ ಆಗಿರುತ್ತೆ, ಭಾನುವಾರ ಮತ್ತು ಸೋಮವಾರ. ಸೊ ಭಾನುವಾರ ಬೆಳಗ್ಗೆ ನಾನಿವಾಗ ಟಿಫನ್ಗೆ ಪನ್ನೀರ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಒಂದಷ್ಟು ಕ್ಲೀನಿಂಗ್ ಪ್ಲ್ಯಾನ್ಸ್ ಮಾಡ್ಕೊಂಡಿದ್ದೆ ಸಂಡೇ, ಹಾಗಾಗಿ ಮಧ್ಯಾಹ್ನಕ್ಕೆ ಮತ್ತು ಬೆಳಗ್ಗೆ ಆಗೋಷ್ಟು ಪನ್ನೀರ್ ಬಿರಿಯಾನಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಸೊ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ನಿಮಗೆ ಮೋಟಿವೇಶನ್ ಕೊಡ್ಬೋದಂತ ಅಂದ್ಕೊತೀನಿ. ಮೋಟಿವೇಶನ್ ಕೊಟ್ಟಿದ್ದರೆ please like, share, comment and subscribe to my channel. ಹೊಸ್ದಾಗಿ ಏನಾದರೂ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. ಲೈಕ್ ಮಾಡಿ ಅಂತ ಮೆನ್ಷನ್ ಮಾಡಿದಾಗ ಮಾತ್ರ ಒಂದು two hundred three hundred members like ಮಾಡ್ತೀರಾ, ಆಮೇಲೆ ಮತ್ತೆ ಮರ್ತೋಗ್ತೀರಾ. ಸೊ ಮೇ ಬಿ ಯಾರು ಬೇಕಂತ ಮಾಡಲ್ಲ, ಮೇ ಬಿ ಮರ್ತೋಗಿರ್ತೀರಾ ಅಂತ ಅಂದ್ಕೊತೀನಿ. ಸೊ ಇವತ್ತಿನ ಬ್ಲಾಗ್ ನಿಮಗೆ ಮೋಟಿವೇಶನ್ ಕೊಟ್ಟಿದ್ದರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. ಈಗ ಟಿಫನ್ನ ಮುಗಿಸಿ ಮನೇಲಿ ಈರುಳ್ಳಿ ತೊಗೊಂಬರೋಣ ಅಂತೇಳಿ ಉತ್ತರಳ್ಳಿ ಸರ್ಕಲ್ಗೆ ಬಂದಿದ್ದೀನಿ.
ಎಲ್ಲ ರೇಟು. ಬೀನ್ಸ್ ಇನ್ನೂರೈವತ್ತು ಬೀನ್ಸ್, ಕೊತ್ತಂಬರಿ ಸೊಪ್ಪು ಎಂಬತ್ತು ರೂಪಾಯಿ, ಆಲೂಗಡ್ಡೆ ಐವತ್ತು ರೂಪಾಯಿ.
ಅಯ್ಯೋ. ಹ್ಮ್.
ಇವರು ನನ್ನ ಫ್ರೆಂಡು, ಕ್ಲಾಸ್ಮೇಟ್ ಫ್ರೆಂಡ್ ಶ್ವೇತಾ ಅವರಪ್ಪ. ಸೊ ಇವರು ಈರುಳ್ಳಿ ಬೆಳ್ಳುಳ್ಳಿ ಮಾರ್ತಿರ್ತಾರೆ. ಉತ್ತರಳ್ಳಿಯಲ್ಲಿ ಬಂದು ತೊಗೊಂಡೋದೆ. ಇನ್ನೊಂದು ವಾರದೊಳಗೆ ಎಪ್ಪತ್ತು ರೂಪಾಯಿ ಆಗುತ್ತಂತೆ, ಅದಕ್ಕೋಸ್ಕರ ಮುಂಚೆನೇ ತೊಗೊಂಬಂದು ಇಟ್ಕೊಂಡ್ರೆ ಒಳ್ಳೇದಂತೇಳಿ ಬ ತೊಗೊಂಬಂದು ಅವತ್ತು ಸಂಡೇ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ನಲ್ಲ, ಆ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಯಿತು. ಏನಕ್ಕಾಯಿತು ಅಂತ ನಾನು ಹೇಳ್ತೀನಿ. ನೆಕ್ಸ್ಟು ಅಪ್ಪು ಅವ್ರ ಮೂವಿ ಹಾಕಿದ್ದ ನನ್ನ ಮಗ ಸಂಡೇ, ಅದನ್ನು ನೋಡ್ಕೊತ ಹಾಗೆ ಕೂತ್ಕೊಂಡೆ. ಇನ್ನು ಅಪ್ಪು ಅವರು ಬದುಕಿಲ್ವಲ್ಲ, ಥಿಯೇಟರ್ಗೆ ಹೋಗಿ ಮೂವಿ ನೋಡೋದಕ್ಕೆ ಟಿ ವಿಯಲ್ಲೇ ನೋಡ್ಕೊಬೇಕು. ಹಾಗೆ ತುಂಬ ದಿನ ಆಗಿತ್ತು ಅವ್ರ ವಾಯ್ಸ್ ಕೇಳಿ ಮೂವಿ ನೋಡಿ, ಅದಕ್ಕೆ ಅವನು ಮೂವಿ ಹಾಕಿದ್ದ, ಅದನ್ನ ನೋಡಿಕೊಂಡು ಅವತ್ತು ಟೈಮ್ ಸೆಂಡ್ ಟೈಮ್ ಸ್ಪೆಂಡ್ ಮಾಡಿದೆ. ಆ್ಯಕ್ಚುಲಿ ನನ್ನ ಹಸ್ಬೆಂಡು ರೆಸಾರ್ಟ್ಗೆ ಹೋಗಿದ್ರು ಅಂತ ಹೇಳಿದ್ನಲ್ಲ ನೆ ಹಿಂದಿನ ವೀಡಿಯೋದಲ್ಲಿ. ಸೊ ಸಂಡೇ ಬರಬೇಕಾಗಿತ್ತು, ಅವರು ಬರಲಿಲ್ಲ. ಅದಕ್ಕೋಸ್ಕರ ತುಂಬಾ ಟೆನ್ಷನ್ ಆಗಿತ್ತು ನನಗೆ. ಏನಕ್ಕೆ ಅಂತ ಹೇಳ್ತೀನಿ ಅಂತ ಹೇಳಿದ್ದೀನಲ್ಲ, ಸೊ ಹೇಳ್ತೀನಿ. ನೆಕ್ಸ್ಟ್ ಇದು ಸೋಮವಾರದ ಬ್ಲಾಗು. ಸೋಮವಾರ ಬೆಳಗ್ಗೆ ಟಿಫನ್ಗೆ ನಾನು ಪೂರಿ ಮಾಡ್ತಾಯಿದ್ದೀನಿ. ಪೂರಿ ಅಂತಂದರೆ ನನ್ನ ಮಗಳ ಫೇವ್ರೆಟ್ಟು. ನನ್ನ ಮಗ ತಿನ್ನಲ್ಲ, ಅದಕ್ಕೋಸ್ಕರ ಚಪಾತಿ ಮಾಡ್ತಾಯಿದ್ದೀನಿ ರಾಹುಲ್ಗೆ. ಇನ್ನು ಪೂರಿ ಬಂದು ಸಿಂಚನ ಮಗಳ ಹೆಸರು, ಅವಳಿಗೆ ಪೂರಿ ಮಾಡ್ತಾಯಿದ್ದೀನಿ. ನನಗೆ ಇಂಥದೇ ತಿಂಡಿ ಅಂತ ಏನು ಇದೆ, ಬಟ್ ಅದೇ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಈ ಥರ ರೊಟ್ಟಿಗಳು ಇಷ್ಟಪಡ್ತೀನಿ. ಸೊ ಇಂಥದೇ ತಿಂಡಿ ಬೇಕಂತ ಏನಿಲ್ಲ, ಯಾವುದಾದ್ರೂ ಒಂದಷ್ಟು ಒಂಚೂರು ತಿಂದ್ಕೊಂಡು ಸುಮ್ಮನಾಗ್ತೀನಿ. ಸಾಂಬಾರುಗಳು ಅಷ್ಟೇ, ಇಂಥದೇ ಬೇಕು ಅಂತ ನಾನು ಯಾವುದನ್ನು ಇದು ಮಾಡಲ್ಲ. ಯಾವುದಿರುತ್ತೋ ಅದನ್ನ ಸ್ವಲ್ಪ ಹೊಟ್ಟೆ ತುಂಬಿಸ್ಕೊಳ್ಳೋದು ಅಷ್ಟೇ ನಂದು. ಇದೇ ಮಾಡ್ಕೊಂಡು ತಿನ್ನಬೇಕಂತ ನನಗೇನು ಇಷ್ಟ ಆಗಲ್ಲ. ಯಾವ್ದು ಮಾಡಿರ್ತೀನಿ ಅದರಲ್ಲಿ ಒಂದು ಸ್ವಲ್ಪ ತಿಂದ್ಕೊಂಡು ಹೊಟ್ಟೆ ತುಂಬಿಸ್ಕೊಳ್ಳೋದು ಅಷ್ಟೇ. ನೆಕ್ಸ್ಟು ಇದು ಸೋಮವಾರ ಮಧ್ಯಾಹ್ನ ಊಟಕ್ಕೆ ನನ್ನ ಹಸ್ಬೆಂಡು ಸೋಮವಾರ ಬಂದರು. ಆ್ಯಕ್ಚುಲಿ ಸಂಡೇ ಬರಬೇಕಾಗಿತ್ತು ನೈಟು. ಸೊ ಮಂಡೇ ಬಂದಿದ್ದರಿಂದ ಮಧ್ಯಾಹ್ನ ಊಟಕ್ಕೆ ಅವರು ಬರ್ತಾರೆ ಅಂತೇಳ್ಬಿಟ್ಟು ಈ ಆಂಧ್ರ ಪಪ್ಪು ಮಾಡ್ತಾರಲ್ವ, ಆ ಥರ ಮಾಡಿದ್ರೆ ಮಗ ಜಾಸ್ತಿ ಯಾವ ಸಾಂಬಾರುಗಳು ತಿನ್ನಲ್ಲ. ಸೊ ಮಸಪ್ಪು ಸಾಂಬಾರು, ಈ ಥರ ಆಂಧ್ರ ಪಪ್ಪು ಈ ಥರ ಮಾಡಿದ್ರೆ ತಿಂತಾನೆ. ಅದಕ್ಕೋಸ್ಕರ ಸೊ ಟೊಮೆಟೊ ಹಾಕ್ಬಿಟ್ಟು ಆಂಧ್ರ ಪಪ್ಪು ಥರ ಮಾಡಿಬಿಟ್ಟು ರೈಸ್ ಮಾಡಿದ್ದೆ. ಹಾಗೇ ಬೆಳಗ್ಗೆ ತಿಂಡಿಗೆ ನಾನು ಇದು ಮಾಡಿದ್ನಲ್ಲ, ಪೂರಿ ಮತ್ತು ಆಲೂಗಡ್ಡೆ ಪಲ್ಯ, ಏನು ಚಟ್ನಿ ಅದು ಕೂಡ ಇತ್ತು. ಮಧ್ಯಾಹ್ನ ಊಟಕ್ಕೆ ಅವ್ರ ಯಜಮಾನ್ರು ಬಂದರೆ ಚಪಾತಿ ಮತ್ತು ಅನ್ನ ಸಾಂಬಾರು ಆಗುತ್ತೆ ಅಂತೇಳಿ ಅನ್ನ ಸ್ವಲ್ಪನೇ ಮಾಡಿದ್ದೆ. ಸೊ ಮಕ್ಕಳಿಗೆ ಮಗ ಪೂರಿ ತಿಂದೇ ಇರೋದ್ರಿಂದ ಸೊ ಬರೀ ಬರೀ ಅನ್ನ ಮತ್ತು ಸಾಂಬಾರು ತಿಂದ. ಇನ್ನು ಮಗಳಿಗೆ ಪೂರಿ ಇಷ್ಟ ಅಲ್ವಾ, ಮಧ್ಯಾಹ್ನಕ್ಕೂ ಕೂಡ ಮಾಡಿ ಇಟ್ಟಿದ್ದೆ, ತಿಂದ್ಕೊಂಡ್ಳು. ಮಗ ಹಸ್ಬೆಂಡ್ ಬಂದರೆ ಚಪಾತಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಲ್ವ, ಬರಲೇ ಇಲ್ಲ ಅವರು. ಸಂಜೆ ಒಂದು ಐದು ಗಂಟೆ ಆಯಿತು ಬರೋಷ್ಟೊತ್ತಿಗೆ. ಹಾಗಾಗಿ ಬರಲಿಲ್ಲ ಅಂತೇಳ್ಬಿಟ್ಟು ನಾನು ಊಟ ಎಲ್ಲ ಮುಗಿಸ್ಕೊಂಡು ಈಗ ಫಸ್ಟ್ಗೆ ಕಾರ್ ಪಾರ್ಕಿಂಗ್ ವಾಶ್ ಮಾಡೋಣ ಅಂತೇಳಿ ಇಲ್ಲಿ ಕೆಳಗಡೆ ಕಾರ್ ಪಾರ್ಕಿಂಗ್ಗೆ ಬಂದಿದ್ದೀನಿ. ಇದು ಆಗಲೇ ಒಂದು ಹದಿನೈದು ದಿನ ಆಯಿತು ನಾನು ಸೋಪ್ ಪೌಡರೆಲ್ಲ ಹಾಕಿ ಉಜ್ಜಿ ತೊಳೆದು, ಹಾಗಾಗಿ ಇವತ್ತು ಕ್ಲೀನಾಗಿ ತೊಳ್ಕೊಂಬಿಡೋಣ ಅಂತೇಳಿ ಬಂದೆ. ಆ್ಯಕ್ಚುಲಿ ನಿದ್ದೆ ಬೇರೆ ಬರ್ತಾಯಿತ್ತು. ಟೂ ಡೇಸ್ ನೈಟ್ ನಿದ್ದೆನೇ ಮಾಡಿಲ್ಲ ನನ್ನ ಹಸ್ಬೆಂಡಿಂದ. ಯಾಕೆ ಅಂತ ಅಂದರೆ ಅವರು ಯೂಶ್ವಲಿ ಯಾವತ್ತೂ ಸ್ವಿಚ್ ಆಫ್ ಮಾಡ್ಕೊಳ್ಳಲ್ಲ ಫೋನು. ಈ ಸಲ ರೆಸಾರ್ಟ್ಗೆ ಹೋದಾಗ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು, ಅಲ್ಲಿ ನೆಟ್ವರ್ಕು ಸಿಗ್ತಾ ಇರಲಿಲ್ಲ ಅಂತೆ. ಮೂಡುಬಿದ್ರೆಯಿಂದ ಆ ಕಡೆಗೆ ಕಾರ್ಕಳ ಕಾರ್ಕಳ ರೆಸಾರ್ಟ್ಗೆ ಹೋಗಿದ್ರಂತೆ. ಸೊ ಅಲ್ಲಿ ನೆಟ್ವರ್ಕ್ ಇಶ್ಯೂಸ್ ಇದರಿಂದ ನಮಗೆ ಫೋನ್ ಸ್ವಿಚ್ ಆಫ್ ಥರ ಬಂದಿದೆ ಅಷ್ಟೇ ನನಗೆ ಅಂತ ಅಂದ್ಕೊಂಡು ಹೇಳ್ತಾಯಿದ್ರು. ತುಂಬ ಭಯ ಆಗ್ತಿತ್ತು. ಇವಾಗಂತೂ ಯಾವ ಫ್ರೆಂಡ್ಸ್ನ ನಂಬೋಕ್ಕಾಗಲ್ಲ, ಯಾರನ್ನೂ ನಂಬೋಕ್ಕಾಗಲ್ಲ. ಸೊ ಇನ್ಮೇಲೆ ಹೋಗಬೇಡಿ ಅಂತ ಹೇಳ್ಬಿಟ್ಟು ನಾನು ಬಂದಮೇಲೆ ವಾರ್ನ್ ಮಾಡಿದೆ, ಇನ್ಮೇಲೆ ಎಲ್ಲೂ ನಮ್ಮನ್ನು ಬಿಟ್ಟು ಹೋಗಂಗಿಲ್ಲ, ಹೋದರೆ ನಮ್ಮನ್ನು ಕರ್ಕೊಂಡು ಹೋಗಬೇಕು, ಇಲ್ಲ ಅಂತಂದರೆ ಮನೇಲಿರಬೇಕು, ಇಲ್ಲಾಂದರೆ ಊರಿಗೆ ಹೋಗಬೇಕು, ಯಾವ ಫ್ರೆಂಡ್ಸ್ ಜೊತೆನೂ ನಾನು ಅಲೋ ಮಾಡಲ್ಲ ಇನ್ಮೇಲೆ ಅಂತೇಳಿ ಹೇಳಿದ್ದೀನಿ. ಇನ್ನೂ ಕೂಲ್ ಆದಮೇಲೆ ಇನ್ನೂ ಕರೆಕ್ಟಾಗಿ ಹೇಳಬೇಕು ಅವ್ರಿಗೆ. ಸ್ಟೆಪ್ಸ್ ಎಲ್ಲ ನೀಟಾಗಿ ಬಟ್ಟೆ ತೊಗೊಂಡು ಒರೆಸ್ಬಿಟ್ಟಿದ್ದೀನಿ. ಇದು ಗಿಡದ ಮೇಲೆ ಬೆಳಗ್ಗೆನೇ ಎಲ್ಲ ನೀರಲ್ಲಿ ತೊಳೆದ್ಬಿಟ್ಟಿದ್ದೆ. ಆಮೇಲೆ ಈಗ ಒರೆಸ್ಬೇಕಾದ್ರೆ ಇದು ತೊ ಕೆಳಗಡೆ ತೊಳಿತಾ ಇದ್ವಲ್ಲ, ಆವಾಗ ಇದು ಬಟ್ಟೆಯಲ್ಲಿ ಒರೆಸ್ಕೊಂತ ಒರ್ಸ್ ಒರೆಸ್ಕೊಂಡಿದ್ದೀನಿ. ನೀರಲ್ಲಿ ತೊಳೆದ್ರೆ ಏನಾಗುತ್ತೆ ಗೊತ್ತಾ, ಒಂಥರ ಕರೆ ಕಟ್ದಂಗೆ ಆಗುತ್ತೆ. ಅದಕ್ಕೆ ಬಟ್ಟೆಯಲ್ಲಿ ಒರೆಸ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕಾಣಿಸುತ್ತೆ ಸ್ಟೆಪ್ಸು ಅಂತ. ಇನ್ನು ಇದು ಬಂದು ನಾನು ಮನೆ ಒರೆಸ್ತೀನಲ್ವ ರೈಲಿಂಗು, ಆವಾಗ ಬಟ್ಟೆಯಲ್ಲಿ ಒರೆಸ್ಕೊತೀನಿ. ಅದು ಇದು ಮೈಕ್ರೋ ಫೈಬರ್ ಟವಲ್ ಬರುತ್ತೆ ನೋಡಿ, ಅದ್ರಲ್ಲಿ ಒರೆಸ್ಕೋಬೇಕು. ಇಲ್ಲಾಂದರೆ ಬರೆ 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 ಕಾಣಿಸ್ತಾ ಇರುತ್ತೆ ಇದೆಲ್ಲ. ಅದ್ರಲ್ಲಿ ಒರೆಸ್ಕೊಂಡ್ರೆ ಮಾರ್ಕ್ ಬರೆ ಏನು ಬಟ್ಟೆ ಒರೆಸಿದೀವಿ ಅನ್ನೋ ಬರೆ ಬರೆ ಕಾಣೋದಿಲ್ಲ. ಅಲ್ಲಿ ಗಿಡಕ್ಕೆ ನೀರು ಬಿಟ್ನಲ್ವ ಗಿಡದ ಮೇಲೆ, ಅದಕ್ಕೆ ಸ್ಟೆಪ್ಸ್ ಮೇಲೆಲ್ಲ ನೀರಾಗಿದೆ.
ನಾಳೆ ಮಂಗಳವಾರ ಪೂಜೆ ಮಾಡೋದಕ್ಕೆ ನೀಟಾಗಿರುತ್ತೆ ಸ್ಟೆಪ್ಸು ಕೂಡ. ಸೋಮವಾರ ಈ ಥರ ಮಾಡ್ಕೊತೀನಿ. ಒಂದೊಂದು ಸಲ ಬಾತ್ರೂಮ್ ತೊಳ್ಕೊತೀನಿ, ಒಂದೊಂದು ಸಲ ಕಾರ್ ಪಾರ್ಕಿಂಗ್ ತೊಳ್ಕೊತೀನಿ, ಇಲ್ಲಾಂದರೆ ಕಾರ್ ಪಾರ್ಕಿಂಗು ತೊಳಿತೀನಿ, ಒಂದೊಂದು ಸಲ ಬಾತ್ರೂಮು ವಾಶ್ ಮಾಡ್ಕೊತೀನಿ. ಈ ಥರ ಎನರ್ಜಿ ಇತ್ತಂತಂದರೆ ಎರಡೂ ಮಾಡ್ಕೊಬಿಡ್ತೀನಿ. ಎನರ್ಜಿ ಕಡಿಮೆ ಇತ್ತು ಅಂತಂದರೆ ಯಾವುದಾದ್ರೂ ಒಂದು ಮಾಡ್ಕೊತೀನಿ, ಒಂದು ಡ್ರಾಪ್ ಮಾಡ್ಕೊತೀನಿ, ಈ ಥರ ಆಗುತ್ತೆ. ಕಾರ್ ಪಾರ್ಕಿಂಗ್ ಎಲ್ಲ ಕ್ಲೀನ್ ಮಾಡಿ ಬಂದೆ. ಬೆಳಗ್ಗೆ ಟಿಫನ್ನು, ಮನೆ ಕೆಲಸ, ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಕಾರ್ ಪಾರ್ಕಿಂಗ್ ವಾಶ್ ಮಾಡಿ, ಆಮೇಲೆ ಸ್ಟೆಪ್ಸು ಕೂಡ ಎಲ್ಲ ಕ್ಲೀನ್ ಮಾಡಿ, ಗಿಡಗಳ ಮೇಲೆಲ್ಲ ಧೂಳಿದ್ರೆ ಅದನ್ನು ತೊಳೆದು, ಅದಾದಮೇಲೆ ಇವಾಗ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ನಲ್ಲ ಸೋಮವಾರ ಊಟ ಎಲ್ಲ ಮುಗಿಸಿ ಏನು ಕ್ಲೀನ್ ಮಾಡಬೇಕು ಅನ್ನೋ ಪ್ಲ್ಯಾನ್ ಇತ್ತು, ಅದನ್ನು ಸ್ಟಾರ್ಟ್ ಮಾಡಿದ್ದೀನಿ. ಈಗ ಮೊದಲಿಗೆ ನಾನು ಕನ್ನಡಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮನೆಯಲ್ಲಿ ಕನ್ನಡಿನ ಯಾವಾಗಲೂ ನೀಟಾಗಿ ಇಟ್ಕೊಬೇಕು ಅಂತ ಹೇಳ್ತಾರೆ ವಾಸ್ತು ತಜ್ಞರು. ನಾವು ಕನ್ನಡಿ ಎಷ್ಟು ನೀಟಾಗಿ ಇಟ್ಕೊಂಡಿರ್ತೀವೋ ಅಷ್ಟು ಒಳ್ಳೆಯದು, ಮನೆಗೆ ಲಕ್ಷ್ಮಿ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಸ್ವಲ್ಪ ಗಲೀಜಾಯಿತು ಅಂತಂದರೆ ಒಳ್ಳೆಯದಲ್ಲ, ಮನೆಗೆ ಲಕ್ಷ್ಮಿ ನಿಲ್ಲೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಆದಷ್ಟು ಮನೆಯಲ್ಲಿ ಅಟ್ಲೀಸ್ಟು ತಿಂಗಳಿಗೊಂದ್ಸಲನಾದರೂ ಕನ್ನಡಿಗಳ ನೀಟಾಗಿ ಇಟ್ಕೋಬೇಕು. ಇನ್ನು ಚಿಕ್ಕ ಮಕ್ಕಳಿರೋ ಮನೇಲಂತೂ ವಾರಕ್ಕೊಂದ್ಸಲ ಒರೆಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕೆ ಅಂತಂದರೆ ಹೇಳದ್ನಲ್ವ, ಸೊ ಮನೇಲಿ ಲಕ್ಷ್ಮಿ ನೆಲೆಸಿರಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ಕನ್ನಡಿನ ತುಂಬ ನೀಟಾಗಿ ಇಟ್ಕೊಂಡಿರ್ಬೇಕು ಮನೆಯಲ್ಲಿ. ಅದಕ್ಕೆ ಇವತ್ತು ನಾನು ಕನ್ನ ಇದು ಮಿರರ್ಸು ಮತ್ತು ಈ ಸ್ವಿಚ್ ಬೋರ್ಡ್ಸು ಎಲ್ಲ ಕ್ಲೀನ್ ಮಾಡಿಕೊಂಡು, ಮತ್ತು ಮೇಲ್ಗಡೆ ನಾನು ಹಾಲಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಸೋಫಾ ಕವರ್ಸು ಮತ್ತು ಟಿ ವಿ ಯೂನಿಟ್ಟು ಮತ್ತು ಫೋಟೋಸು, ಜಾಸ್ತಿ ಐಟಮ್ಸ್ ಇದ್ದಷ್ಟು ಕೆಲಸಗಳು ಜಾಸ್ತಿ. ಮತ್ತು ಸೊ ಆದಷ್ಟು ಐಟಮ್ಸ್ ಕಡಿಮೆ ಇದ್ದಷ್ಟು ಮನೆ ಚೆನ್ನಾಗಿ ಕಾಣುತ್ತೆ. ತುಂಬ ತುಂಬಿಸ್ಕೊಂಡ್ರೆ ಅಷ್ಟು ಮನೆ ಚೆನ್ನಾಗಿ ಕಾಣೋದಿಲ್ಲ, ಮತ್ತು ಕೆಲಸ ಕೂಡ ಜಾಸ್ತಿನೇ ಆಗುತ್ತೆ. ಹಾಗಾಗಿ ಆದಷ್ಟು ಕಡಿಮೆ ಐಟಮ್ಸ್ ಇಟ್ಕೊಂಡು ಮನೇನ ಅಲಂಕಾರ ಮಾಡಿದ್ರೆ ಒಳ್ಳೆಯದು. ನೆಕ್ಸ್ಟ್ ಇವಾಗ ನಾನು ಸ್ವಿಚ್ ಬೋರ್ಡ್ಸುಗಳೆಲ್ಲ ಇಡೀ ಮನೇಲಿ ಎಷ್ಟು ಸ್ವಿಚ್ ಬೋರ್ಡ್ಸ್ ಇದೆ ಅದಷ್ಟು ಸ್ವಿಚ್ ಬೋರ್ಡ್ಸುಗಳ ಸ್ವಲ್ಪ ಏನು ಹ್ಯಾಂಡ್ ವಾಶ್ ಇರುತ್ತಲ್ವ, ಅದನ್ನು ಹಸಿ ಬಟ್ಟೆನ ಒ ಅಂದರೆ ಒದ್ದೆ ಬಟ್ಟೆ ಮಾಡಿಕೊಂಡು ಒಂದು ಬಕೆಟಲ್ಲಿ ನೀರು ಎದ್ಬಿಟ್ಟು ಅದನ್ನ ಹಿನ್ ಚೆನ್ನಾಗಿ ಹಿಂಡ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಹ್ಯಾಂಡ್ ವಾಶ್ ಇರುತ್ತಲ್ವ ಅದನ್ನ ಹಾಕ್ಕೊಂಡು ಎಲ್ಲ ಒರೆಸ್ಕೊತಾ ಇದ್ದೀನಿ ಸ್ವಿಚ್ ಬೋರ್ಡ್ಸುಗಳ. ಆಮೇಲೆ ಸ್ವಿಚ್ ಬೋರ್ಡ್ಸ್ ಒರೆಸುವಾಗ ಮೇಯ್ನ್ ಸ್ವಿಚ್ ಆಫ್ ಮಾಡಿದ್ರೆ ಒಳ್ಳೆಯದು. ಸೊ ಭಯ ಇಲ್ದಿರೋರು ಜಾಸ್ತಿ ಅಂದರೆ ಅದರಲ್ಲಿ ನೀರಿಲ್ಲ ಅಂದರೆ ಓಕೆ, ಏನೂ ಆಗೋಲ್ಲ. ಸ್ವಿಚ್ಚು ಅಂದರೆ ಚಾರ್ಜ್ಗೆ ಹಾಕ್ಕೊತೀವಲ್ಲ ಸ್ವಿಚ್ಚುಗಳು, ಅಂಥ ಹತ್ರ ಸ್ವಲ್ಪ ಕೇರ್ಫುಲ್ಲಾಗಿರಬೇಕು. ಸೊ ಈಗ ನಾನು ಮೇಲ್ಗಡೆ ಹಾಲಲ್ಲೆಲ್ಲ ಶುರು ಮಾಡ್ಕೊಂಡಿದ್ದೀನಿ. ಕೆಳಗಡೆ ಅದೆಲ್ಲ ಆಯಿತು, ಮಿರರ್ಸು ಮತ್ತು ಸ್ವಿಚ್ ಬೋರ್ಡ್ಸುಗಳ. ಹೀಗೆ ಪ್ಲ್ಯಾನ್ ಮಾಡ್ಕೊತಾ ಇರ್ತೀನಿ, ಏನೇನು ಮನೆ ನೀಟಾಗಿ ಇಟ್ಕೊಳ್ಳೋದಕ್ಕೆ ಏನೇ ಹೇಗೆ ಹೇಗೆ ಸಾಧ್ಯ ಆಗುತ್ತೋ ಹಾಗಾಗಿ ವಾರದಲ್ಲಿ ಒಂದಿನ ಎರಡು ದಿನ ಎಲ್ಲ ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ಳೋಕ್ಕೆ ಇಟ್ಕೊಂಡಿರ್ತೀನಿ. ಅಂದರೆ ಒಂದಿನ ಎಲ್ಲ ಈ ಥರ ಮನೇಲಿ ಏನೇನು ಮಿರರ್ಸ್ ಆಗಿರ್ಬೋದು, ಮತ್ತು ಸ್ವಿಚ್ ಬೋರ್ಡ್ಸ್ಗಳಾಗಿರ್ಬೋದು, ಮತ್ತು ಸೋಫಾ, ಮತ್ತು ಟಿ ವಿ ಯೂನಿಟ್ಟು, ಈ ಥರ ಕ್ಲೀನ್ ಮಾಡ್ಕೊಳ್ಳೋಕ್ಕೇ ಒಂದಿನ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಒಂದಿನ ಇದು ಟಾಯ್ಲೆಟ್ಸ್ ಎಲ್ಲ ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ಳೋದು, ಮತ್ತು ಹೀಗೆ ಮಂಡೇ ಒಂಥರ ಕೆಲಸ ಇರುತ್ತೆ, ಟ್ಯೂಸ್ಡೇ ಒಂಥರ ಕೆಲಸ ಇರುತ್ತೆ, ಥರ್ಸ್ಡೇ ಒಂದು ಸಲ ಒಂಥರ ಕೆಲಸ ಇಟ್ಕೊಂಡಿದ್ದೀನಿ. ಈ ಥರ ಪ್ಲ್ಯಾನ್ ಮಾಡಿಕೊಂಡು ನಾನು ಮಾಡ್ಕೊತಾ ಇದ್ದೀನಿ. ಎಂಥ ಮನೆ ಕೊಟ್ಟರು ನಾನು ಪ್ಲ್ಯಾನ್ ಮಾಡಿಕೊಂಡು ಪ್ಲ್ಯಾನಿಂಗ್ ಪ್ರಕಾರ ಮನೆ ಕ್ಲೀನಾಗಿ ಇಟ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಎಲ್ಲ ಮಿರರ್ಸು, ಚು ಸ್ವಿಚ್ ಬೋರ್ಡ್ಸುಗಳು ಮತ್ತು T V T V unit, ಆಮೇಲೆ ಸೋಫಾ ಇವೆಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಮಾಡಿಕೊಂಡೆ. ಸುಮ್ಮನೆ ಒನ್ ಅವರ್ ಟೂ ಅವರ್ಸ್ ಮುಗ್ದೋಗ್ಬಿಡುತ್ತೆ ಅಂತ ಅಂದ್ಕೊತೀವಿ, ಬಟ್ ಆಗೋದಿಲ್ಲ, ತುಂಬಾ ಟೈಮ್ಸ್ ಹಿಡಿಯುತ್ತೆ. ಸ್ಟಾರ್ಟ್ ಮಾಡಿದ್ವಿ ಅಂತಂದರೆ ಅಟ್ಲೀಸ್ಟ್ ಒಂದು three hours three three and half hours ಆಗೋಗ್ಬಿಡುತ್ತೆ. So ಮೇಲಿಂದ ಕೆಳಗಡೆವರೆಗೂ ನಾನು ಈ ರೈಲಿಂಗು ಮತ್ತು ಗ್ಲಾಸ್ ಎಲ್ಲ ಒರೆಸ್ಕೊತಾ ಇದ್ದೀನಿ ಇವತ್ತು. ಹಾಗೆ ಮಿರರ್ಸ್ ಕೂಡ ಎಲ್ಲ ಬೆಡ್ರೂಮ್ ಮಿರರ್ಸು, ಬಾತ್ರೂಮ್ ಮಿರರ್ಸು ಪ್ರತಿಯೊಂದೂ ಎಲ್ಲ ಕೊಲೆನ ಹಾಕಿ ಒರೆಸ್ಕೊತಾ ಇದ್ದೀನಿ. ಇದಕ್ಕೆ ನಾನು ಲಿಕ್ವಿಡ್ ಕೂಡ ಮಾಡ್ಕೊಂಡಿದ್ದೀನಿ ಆ್ಯಕ್ಚುಲಿ. ಅದರದ್ದು ಲಿಕ್ವಿಡ್ಡು ಹಾಕಿ ಹೊಡೆದ್ರೆ ಮಕ್ಳಿಗೆ ಇಷ್ಟ ಆಗಲ್ಲ, ಅದು ವಿನೇಗರ್ ಅಲ್ವಾ, ಸುಮ್ ತುಂಬಾ ಬ್ಯಾಡ್ ಸ್ಮೆಲ್ ಬರ್ತಿರುತ್ತೆ. ಅದಕ್ಕೆ ಅದನ್ನ ಹೊಡಿಬೇಡ ಅಂತ ಹೇಳ್ತಿರ್ತಾರೆ. ಅದಕ್ಕೆ ನಾನು ನಾನು ಮನೇಲಿ ಮಾಡಿಟ್ಕೊಂಡಿರೋದು ಅದು ಎಷ್ಟು ದಿನ ಆದರೂ ಇರುತ್ತೆ, ಏನೂ ಆಗಲ್ಲ. ಸೊ ಮಾಡಿಟ್ಕೊಂಡಿರೋದು ಹೋಮ್ ಮೇಡು ಲಿಕ್ವಿಡ್ನ ಮಾಡಿಟ್ಕೊಂಡಿರೋದು ಹಾಗೆ ಇಟ್ಕೊಂಡಿದ್ದೀನಿ. ಸೊ ಅವ್ರು ಇಲ್ಲದೆ ಇರುವಾಗ ಯಾವಾಗಾದ್ರು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಇವಾಗ ಗ್ಲಾಸುಗಳೆಲ್ಲ ಆಯಿತು. ಇನ್ನೊಂದು ಬೆಡ್ರೂಮ್, ಒಂದು ಎರಡು ಬೆಡ್ರೂಮ್ದಿತ್ತು. ಸರಿ, ಇನ್ನು ಗ್ಲಾಸೆಲ್ಲ ಆಮೇಲೆ ಒರೆಸ್ಕೊಂಡ್ರಾಯ್ತು, ಆ ಬೆಡ್ರೂಮ್ಗೆ ಹೋಗಿ ಸ್ವಿಚ್ ಬೋರ್ಡ್ನ ಒರೆಸ್ಬೇಕಾದಾಗ ಅಂತ ಅಂದ್ಬಿಟ್ಟು ಈಗ ಸೋಫಾ ಕವರೆಲ್ಲ ತೆಗೀತಾ ಇದ್ದೀನಿ. ಮುನ್ನೂರ ಅರವತ್ತೈದು ದಿನವೂ ಇಷ್ಟು ದೊಡ್ಡ ಮನೆ ನಾನು ಹೇಗೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಅಂತ ಅಂದರೆ, ವಾರದಲ್ಲಿ ಒಂದು ಸಲ ಎರಡು ಸಲ ಈ ಥರ ನಾನು ಮನೆ ಡೀಪ್ ಕ್ಲೀನಿಂಗ್ ಅಂತಲೇ ಇಟ್ಕೊಂಡಿರ್ತೀನಲ್ಲ, ಹಾಗಾಗಿ ನನಗೆ ಮನೆ ಮುನ್ನೂರ ಅರವತ್ತೈದು ದಿನವೂ ನೋಡೋಕ್ಕೆ ಇವಾಗ ಹತ್ತು ಮನೆ ಕಟ್ಟಿಸಿ ಒಂದು ಹತ್ತು ವರ್ಷ ಆದ್ರೂ ಈಗೆಲ್ಲ ಒಂದು ಎರಡು ವರ್ಷ ಆಗಿದೆ ಅಷ್ಟೇ ಕಟ್ಟಿಸಿ ಅನ್ನೋ ಥರ ಮೇಂಟೈನ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ನಾವು ವಾರದಲ್ಲಿ ಎರಡು ದಿನ ಈ ಥರ ಎಲ್ಲೆಲ್ಲಿ ಗಲೀಜಾಗಿರುತ್ತೋ ಅಲ್ಲಲ್ಲಿ ಕೈ ಹಾಕ್ತಾ ಇತ್ತು ಅಂತಂದರೆ ಮನೆ ಅನ್ನೋದು ಮುನ್ನೂರ ಅರವತ್ತೈದು ದಿನವೂ ನೀಟಾಗಿರುತ್ತೆ. ಸೊ ಹಾಗಾಗಿ ನಾನು ಇವಾಗ ಮೊನ್ನೆ ಎಲ್ಲ ಲಾಸ್ಟ್ ವೀಕ್ ಆಗೆಲ್ಲ ನಾನು ಕೆಳಗಡೆದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಆಮೇಲೆ ಕಿಚನ್ನು ಕೂಡ ಎಲ್ಲ ಕ್ಲೀನ್ ಆಗಿದೆ. ನೆಕ್ಸ್ಟು ಇವಾಗ ಇಲ್ಲಿ ಹಾಲಲ್ಲಿ ಸೋಫಾ ಆಗಿರ್ಬೋದು, ಮತ್ತು ದಿವಾನ ಕಾಟ್ ಆಗಿರ್ಬೋದು, ಆಮೇಲೆ ಮಲಗುವಂಥ ಬೆಡ್ಸ್ ಬೆಡ್ ಆಗಿರ್ಬೋದು, ಮಿರರ್ಗಳಾಗಿರ್ಬೋದು, ಸ್ವಿಚ್ ಬೋರ್ಡ್ಗಳಾಗಿರ್ಬೋದು, ಈ ಥರ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಲ್ಲ, ಏನೇನು ಮಾಡ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ, ಅದನ್ನೆಲ್ಲ ಮಾಡ್ಕೊತೀನಿ. ಇವತ್ತು ಮಿರರ್ಸು ಮತ್ತು ಸ್ವಿಚ್ ಬೋರ್ಡ್ಸು ಸ್ವಿಚ್ ಬೋರ್ಡ್ಸ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಮನೆಗೆ. ಗೋಡೆಗಳ ಹತ್ರ ಎಲ್ಲ ಏನು ಗೋ ಟಚ್ ಮಾಡಿ ನಾವು ಲೈಟುಗಳೆಲ್ಲ ಹಾಕ್ತಾ ಇರ್ತೀವಲ್ಲ, ಆವಾಗ ಗೋಡೆಗಳು ನೀಟಾಗಿ ಕಾಣಲಿಲ್ಲ ಅಂದರೆ ಮನೆ ಕೂಡ ನೀಟಾಗಿ ಕಾಣಲ್ಲ. ಆ ಗೋಡೆನೂ ಒರೆಸ್ಕೊಬೇಕು, ಆಮೇಲೆ ಸ್ವಿಚ್ ಬೋರ್ಡುಗಳು ಒರೆಸ್ಕೊಬೇಕು. ಎಲ್ಲದು ಇದೆಲ್ಲ ಕ್ಲೀನ್ ಮಾಡ್ಕೊಳ್ತು ಅಂತಂದರೆ ಸ್ವಿಚ್ ಬೋರ್ಡುಗಳು ಕೂಡ ನೀಟಾಗಿದ್ರೇ ಅಲ್ವಾ ಮನೆ ಚೆಂದ ಕಾಣೋದು. ಹಾಗಾಗಿ ಸ್ವಿಚ್ ಬೋರ್ಡ್ಸುಗಳು ಕೂಡ ನೀಟಾಗಿ ಒರೆಸ್ಕೊಂಡಿದ್ದೀನಿ. ಈಗ ನಮ್ಮದು ನಾಲ್ಕು ವರ್ಷ ಕಂಪ್ಲೀಟಾಗಿ ಐದನೇ ವರ್ಷ ನಡೀತಾ ಇದೆ. ನೋಡಿದ್ರೆ ಈಗ ಇನ್ನೂ ಕನ್ಸ್ಟ್ರಕ್ಷನ್ ಮಾಡಿದಾರೇನೋ ಅನ್ನೋ ಥರ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ ನಮ್ಮ ಫ್ರೆಂಡ್ಸ್ ಎಲ್ಲ. ಸೊ ಈ ಥರ ನಾವು ಆಗಾಗ ಕ್ಲೀನ್ ಮಾಡ್ಕೊತಾ ಇರೋದ್ರಿಂದನೇ ಮುನ್ನೂರ ಅರವತ್ತೈದು ದಿನವೂ ನೀಟಾಗಿರುತ್ತೆ. ಹಬ್ಬ ಬಂದಾಗ ಮಾತ್ರ ಮಾಡಬೇಕು, ಹಬ್ಬ ಇಲ್ಲ ಅಂದಾಗ ಎಲ್ಲ ಗಲೀಜು ಮಾಡಿಕೊಂಡ್ರೆ ಇನ್ಯಾ ಎಲ್ಲಿ ಕ್ಲೀನಾಗಿರೋಕ್ಕೆ ಸಾಧ್ಯ. ಮುನ್ನೂರ ಅರವತ್ತೈದು ದಿನವೂ ಎಲ್ಲನೂ ಆಗಾಗ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದರೆ ನೀಟಾಗಿರುತ್ತೆ. ಆಮೇಲೆ ಆದಷ್ಟು ಈಗ ನಮ್ಮದು ಇಲ್ಲಿ ಡೂಪ್ಲೆಕ್ಸ್ ಆಗಿರೋದ್ರಿಂದ ಒಂದು ಇಬ್ಬಿಬ್ಬರು ಕೂರ್ತಾರೆ ಅಷ್ಟೇ. ಒಂದು ಹದಿನೈದು ದಿನಕ್ಕೆ ಒಂದು ಸಲ ನಾನು ಇದನ್ನೆಲ್ಲ ಚೇಂಜ್ ಮಾಡ್ತೀನಿ. ಅದೇ ನಾವು ನಾರ್ಮಲ್ ಹೌಸಲ್ಲಿ ಎಲ್ಲ ಫ್ಯಾಮಿಲಿ ಅಲ್ಲೇ ಬಂದು ಕೂರ್ತಾ ಇರ್ತೀವಿ, ಅಲ್ಲೇ ಊಟ ತಿಂತಾ ಇರ್ತೀವಿ, ಜೊತೆಗೆ ಅಲ್ಲೇ ಮಲಗ್ತಾ ಇರ್ತೀವಿ. ಸೋಫಾ ಆಗಿರ್ಬೋದು ಮತ್ತು ಮಲ್ಕೊಳ್ಳೋಂಥ ಹಾಸಿಗೆನೂ ಆಗಿರ್ಬೋದು. ವಾ ಆದಷ್ಟು ಜಾಸ್ತಿ ಎಲ್ಲ ಫ್ಯಾಮಿಲಿಯಲ್ಲಿ ಅಲ್ಲೇ ಕೂರೋದು ಮಲಗೋದು ಎಲ್ಲ ಮಾಡ್ತಾ ಇರ್ತೀವಲ್ಲ, ಅಂಥ ಪ್ಲೇಸ್ನ ವಾರಕ್ಕೊಂದ್ಸಲ ಎಲ್ಲ ಬೆಡ್ ಬೆಡ್ ಸ್ಪ್ರೆಡ್ಡನ್ನು ಚೇಂಜ್ ಮಾಡೋದಾಗಿರ್ಬೋದು, ಸೋಫಾ ಕವರೆಲ್ಲ ಚೇಂಜ್ ಮಾಡೋದು, ಅದೆಲ್ಲ ಮಾಡಿದ್ರೆ ನಮ್ಮ ಏರ್ಗೆ ರೇಲ್ ಏರ್ ರಿಲೇಟೆಡ್ಡು ಆಮೇಲೆ ಸ್ಕಿನ್ ರಿಲೇಟೆಡ್ಗೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ವಾರಕ್ಕೊಂದ್ಸಲ ಆದಷ್ಟು ಅದು ಚಿಕ್ಕ ಮಕ್ಕಳಿರೋ ಮನೆ ಅಂತೂ ಇನ್ನೂ ಹೈಜೀನಾಗಿ ಇಟ್ಕೋಬೇಕು. ವಾರಕ್ಕೆ ಎರಡು ಸಲನಾದರೂ ಚೇಂಜ್ ಮಾಡಬೇಕು. ನಾನು ಅವಾಗೆಲ್ಲ ಮಂಗಳವಾರ ಮತ್ತು ಶುಕ್ರವಾರ ಬೆಡ್ ಸ್ಪ್ರೆಡ್ನ ಚೇಂಜ್ ಮಾಡ್ತಿದ್ದೆ. ಸೋಫಾ ಕವರ್ನ ವಾರಕ್ಕೊಂದ್ಸಲ ಕ್ಲೀನ್ ಮಾಡ್ಕೊತಾಯಿದ್ದೆ. ಇನ್ನು ಇವಾಗ ಮಕ್ಕಳು ದೊಡ್ಡವರಾಗಿದ್ದಾರಲ್ಲ, ನನಗೆ ಅಷ್ಟು ನೆಸೆಸಿಟಿ ಇಲ್ಲ, ಹದಿನೈದು ದಿನಕ್ಕೆ ಒಂದ್ಸಲ ಕ್ಲೀನ್ ಮಾಡಿಕೊಂಡ್ರೆ ಸಾಕು. ಆದರೆ ಬೆಡ್ ಸ್ಪ್ರೆಡ್ ಮಾತ್ರ ವಾರಕ್ಕೊಂದ್ಸಲ ಚೇಂಜ್ ಮಾಡ್ಕೊತೀವಿ. ಸೊ ಮಲಗುವಂಥ ಜಾಗನ ಆದಷ್ಟು ಹೈಜೀನಾಗಿ ಇಟ್ಕೋಬೇಕು, ಇಲ್ಲಾಂದರೆ ಏರ್ ಫಾಲ್ ಆಗುತ್ತೆ, ಇಲ್ಲಾಂದರೆ ಸ್ಕಿನ್ ಅಲರ್ಜಿ ಬರುತ್ತೆ. ಅದಕ್ಕೋಸ್ಕರ ಮಲಗೋ ಜಾಗನ ಬೆಡ್ ಸ್ಪ್ರೆಡನ್ನು ವಾರಕ್ಕೊಂದ್ಸಲ ಶುಕ್ರವಾರ ಶುಕ್ರವಾರ ಕ್ಲೀನ್ ಮಾ ಬೇರೆ ಬೆಡ್ ಸ್ಪ್ರೆಡ್ನ ಹಾಕ್ಕೊತೀನಿ. ನೆಕ್ಸ್ಟ್ ಇಲ್ಲಿ ಸ್ವಿಚ್ ಏನೋ ಅದು ಶೋಕೇಸ್, ಅದು ಪುಟಾಣಿ ಶೋಕೇಸ್ ಇತ್ತಲ್ಲ, ಅದನ್ನು ಕೂಡ ಎಲ್ಲ ಒಂದ್ಸಲ ಒದ್ದೆ ಬಟ್ಟೆಯಲ್ಲೇ ಒರೆಸಿ, ಆಮೇಲೆ ಹಿಂಡಿ ಒರೆಸಿ, ಅಲ್ಲಿರೋಂಥ ಏನು ಡಾಲ್ಸ್ ಇಟ್ಟಿರ್ತೀವಿ ಅದನ್ನೂ ಎಲ್ಲ ನೀಟ್ ಮಾಡಿ. ನೆಕ್ಸ್ಟು ಇಲ್ಲಿ ವೈಫೈ ಹತ್ರ ವಯರ್ಗಳು, ಆ ವಯರ್ಗಳ ಮೇಲೆ ಕೂಡ ಧೂಳು ಕೂತಿರುತ್ತಲ್ವ, ಅದ್ರ ಮೇಲಿರೋಂಥ ಧೂಳು ಮತ್ತು ಸ್ವಿಚ್ ಬೋರ್ಡನ್ನ ಒರೆಸ್ಕೊಂಡು ನೆಕ್ಸ್ಟ್ ಇವಾಗ ಟಿ ವಿ ಯೂನಿಟ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಕೆಲವರು ನನಗೆ ನಮ್ಮ ಊರಲ್ಲೆಲ್ಲ ಒಂದು ಸ್ವಲ್ಪ ಸಂಬಂಧಿಕರು ಅಂತಿರ್ತಾರೆ, ಯಾಕೊಂದು ಅಷ್ಟೊಂದು ಕೆಲಸ ಮಾಡ್ಕೊತೀಯ, ಮುಂದೆ ಕಷ್ಟ ಆಗುತ್ತೆ, ಅದು ನೋವು ಬರುತ್ತೆ, ಇದು ನೋವು ಬರುತ್ತೆ ಅಂತ ಹೇಳ್ತಿರ್ತಾರೆ. ಈ ಜೀವನ ಹೇಗೆ ಅಂತಂದರೆ, ಸುಮ್ಮನೆ ಕೂತಿದ್ರೂ ಕಾಯಿಲೆ ಬರುತ್ತೆ, ಕೆಲಸ ಮಾಡಿದ್ರೂ ಕಾಯಿಲೆ ಬರುತ್ತೆ. ಹಾಗಾಗಿ ಸುಮ್ಮನೆ ಕೂತ್ಕೊಂಡು ದೊಡ್ಡ ದೊಡ್ಡ ಕಾಯಿಲೆ ತೊಗೊಳೋದಕ್ಕಿಂತ ಸುಮ್ಮನೆ ಯಾವುದ್ಯಾವುದೋ ಬೇಡದ ವಿಚಾರನ ಯೋಚನೆ ಮಾಡಿಕೊಂಡು, ಯೋಚನೆ ಯೋಚನೆ ಮಾಡೋದಕ್ಕೆ ಮದ್ದಿಲ್ವಲ್ಲ, ಏನಾದ್ರು ಕಾಯಿಲೆ ಬಂತು ಅಂತಂದರೆ ಅದಕ್ಕೆ ಹಾಸ್ಪಿಟಲ್ಗೆ ಹೋಗಿ ಸರಿ ಮಾಡ್ಕೋಬೋದು. ಆದರೆ ಯೋಚನೆ ಮಾಡಿ ಡಿಪ್ರೆಷನ್ಗೆ ಹೋಗೋದಕ್ಕೆ ಯಾವ ಮದ್ದಿದೆ ಹೇಳಿ? ಅದಕ್ಕೋಸ್ಕರನೇ ಯಾವಾಗಲೂ ನಾನು ಬ್ಯುಸಿಯಾಗಿರೋಕ್ಕೆ ಇಷ್ಟಪಡ್ತೀನಿ. ನನಗೆ ಕೂತ್ಕೊಂಡು ಯಾವುದೋ ಒಂದು ಚಿಂತೆ ಮಾಡಬೇಕು ಅಂತಂದರೆ ನಿಜವಾಗ್ಲೂ ಇಷ್ಟ ಆಗೋದಿಲ್ಲ. ಅದೊಂಥರ ಡಿಪ್ರೆಷನ್, ಹುಚ್ಚರಾಗಿ ಹೋಗ್ಬಿಡ್ತೀವಿ. ಅದಕ್ಕೋಸ್ಕರ ನೆನ್ನೆ ಆದಷ್ಟು ಮನೆ ಕ್ಲೀನಾಗಿ ಇಟ್ಕೊಂಡ್ರೆ ಮನಸ್ಸು ಕೂಡ ಚೆನ್ನಾಗಿರುತ್ತಲ್ವ. ಸೊ ಎಲ್ಲರೂ ಖುಷಿ ಖುಷಿಯಾಗಿ ಮನೆ ಕ್ಲೀನಾಗಿತ್ತು ಅಂದರೆ ಎಲ್ಲರೂ ಖುಷಿ ಖುಷಿಯಾಗಿ, ನಾನು ಚೆನ್ನಾಗಿತ್ತು ಅಂದರೆ ನಮ್ಮ ಮನೆಯವರೆಲ್ಲರೂ ಚೆನ್ನಾಗಿರ್ತಾರಲ್ವ. ನಾನೇ ಸರಿ ಇಲ್ಲ ಅಂದರೆ ನನ್ನ ಗಂಡನಿಗೂ ಮಕ್ಳಿಗೂ ಎಷ್ಟು ಟಾರ್ಚರ್ ಕೊಡ್ತೀನಿ ಹೇಳಿ. ಅದಕ್ಕೋಸ್ಕರ ನಾನು ಯಾವಾಗಲೂ ಫುಲ್ ಡೇ ಯಾವಾಗಲೂ ಬ್ಯುಸಿಯಾಗಿ ಇರೋಕ್ಕೆ ಇಷ್ಟಪಡ್ತೀನಿ. ಅದರಲ್ಲಿ ನನ್ನ ಹಸ್ಬೆಂಡ್ ಏನಾದ್ರು ಇತ್ತು ಅಂದರೆ ಸೊ ಅಷ್ಟು ಕೆಲಸಗಳು ಮಾಡೋಕ್ಕೋಗಲ್ಲ. ಅಡುಗೆ, ತಿಂಡಿ ಇದನ್ನೆಲ್ಲ ಮಾಡಿಕೊಂಡು ಸ್ವಲ್ಪ ಟಯರ್ಡ್ ಆಗಿರುತ್ತೆ. ಸ್ವಲ್ಪ ಮಾ ಅಂದರೆ ನಿದ್ದೆ ಮಾಡೋಕ್ಕೆ ಹೋಗ್ಬಿಡ್ತೀನಿ. ಬೆಳಗ್ಗೆ ಬೇಗನೆ ಎದ್ದಿರ್ತೀನಿ. ಆ್ಯಕ್ಚುಲಿ ನಾನೊಂದು ಯಾವತ್ತೇ ಸಂಡೇ ಒಂದಿನ ಬಿಟ್ಟು ಇನ್ನೆಲ್ಲ ದಿನವೂ ಆದಷ್ಟು ಐದು, ಐದೂವರೆ, ಆರು ಗಂಟೆ ಆರು ಗಂಟೆಗೆ ಎದ್ದುಬಿಡ್ತೀನಿ. ಇವಾಗ ಮಕ್ಕಳಿಗೆ ವೆಕೇಷನ್ಸ್ ಇರೋದ್ರಿಂದ ಒಂದು ಆರು ಗಂಟೆಗೆ ಎದ್ದೇಳ್ತಾ ಇದ್ದೀನಿ. ಮಕ್ಕಳದು ಮಕ್ಕಳದು ಕಾಲೇಜು ಇವೆಲ್ಲ ಶುರುವಾಯಿತು ಅಂತಂದರೆ ಒಂದು ಐದು ಗಂಟೆಗೆ ಎದ್ದುಬಿಡ್ತೀನಿ. ಹಾಗಾಗಿ ಮಧ್ಯಾಹ್ನ ಒಂದು ಸ್ವಲ್ಪ ಹೊತ್ತು ಮಲಗಲೇಬೇಕಲ್ಲ, ಒಂದು ಕಾಲು ಗಂಟೆ, ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ಮಲಗಲೇಬೇಕು. ಆದರೆ ಮಧ್ಯಾಹ್ನ ಮಲಗಿದ್ರೆ ದಪ್ಪ ಆಗ್ತಾರೆ ಅಂತ ಹೇಳ್ ಹೇಳ್ತಾರಲ್ವ ಸಿಸ್ ಅಂತ ನೀವು ಕಾಮೆಂಟ್ನ ಮಾಡ್ಬೋದು. ಸೊ ನಾವು ನಮ್ಮ ಬಾಡಿನ ಯಾವ ರೀತಿ ಇಟ್ಕೋಬೇಕು ಅಂತ ನಮಗೆ ಒಂದು ಸ್ವಲ್ಪ ಯೋಚನೆ ಇತ್ತು ಅಂತಂದರೆ ಖಂಡಿತ ದಪ್ಪ ಆಗೋಲ್ಲ. ಸೊ ನಾವು ಮಲ್ಕೊಂಡ್ರು ಕೂಡ ಸಂಜೆ ಟೈಮ್ ಒಂದು ಸ್ವಲ್ಪ ವಾಕಿಂಗ್ ಆಗಿರ್ಬೋದು. ಹೆಣ್ಮಕ್ಳು ಗೃಹಿಣಿಯರಿಗೆಲ್ಲ ಸಂಜೆ ಟೈಮೇ ಚೆನ್ನಾಗಿ ಅಲ್ವಾ, ವಾಕಿಂಗ್ ಆಗಿರ್ಬೋದು, ಯೋಗ ಮಾಡೋದಕ್ಕೆ ಟೈಮ್ ಒಳ್ಳೆ ಟೈಮ್ ಅಂತ ಹೇಳ್ಬೋದು. ಬೆಳಗ್ಗೆಯಿಂದ ಟಿಫನು, ಅಡುಗೆ, ಮನೆ ಕೆಲಸಗಳೇ ಸರಿ ಹೋಗಿರುತ್ತೆ. ಈವ್ನಿಂಗ್ ಟೈಮ್ ಅಷ್ಟೊಂದು ಕೆಲಸ ಇರೋಲ್ಲ. ಮಕ್ಕಳಿಗೇನು ಓದಿಸೋದು, ಇನ್ನೊಂದು ಚೂರು ಏನಾದರೂ ಸಾಂಬಾರು ಇರುತ್ತೆ, ಅದಕ್ಕೊಂಚೂರು ಅಡುಗೆ ಮುದ್ದೆನೋ ಅನ್ನನೋ ಚಪಾತಿನೋ ಏನೋ ಮಾಡ್ಕೊಳ್ಳೋದು, ತುಂಬ ಕಮ್ಮಿ ಕೆಲಸ ಇರುತ್ತೆ. ಹಾಗಾಗಿ ಸಂಜೆ ಟೈಮು ಜಾಸ್ತಿ ನಾನು ಅವಾಗೆಲ್ಲ ನಾನು ರೆಂಟ್ ಮನೇಲಿದ್ದಾಗ ಸಂಜೆ ಟೈಮೇ ವಾಕಿಂಗ್ ಹೋಗ್ತಾಯಿದ್ದಿದ್ದು. ಸುಮಾರು ಒಂದು ಎರಡು ಕಿಲೋಮೀಟ್ರ್ ವಾಕಿಂಗ್ ಮಾಡ್ತಾಯಿದ್ವಿ ಪಾರ್ಕಲ್ಲಿ ಹೋಗಿ. ಅದಾದಮೇಲೆ.
ವಾಕಿಂಗ್ ಎಲ್ಲ ಮುಗಿಸ್ಕೊಂಬಂದು ಟೀ ಎಲ್ಲ ಮುಗಿಸಿ ಮನೆ ಕಸ ಗುಡಿಸ್ಬಿಟ್ಟು ಮತ್ತೆ ಸಂಜೆ ಅದಾದಮೇಲೆ ದೀಪ ಮುಖ ತೊಳ್ಕೊಂಡು ಕೈಕಾಲು ಮುಖ ತೊಳ್ಕೊಂಡು ಕ ದೀಪ ಹಚ್ಚಿ ಅದಾದಮೇಲೆ ಯೋಗ ಮಾಡ್ತಾಯಿದ್ದೆ. ಯೋಗ ಮಾಡಿದ್ದಾದಮೇಲೆ ಹೋಮ್ವರ್ಕ್ ಏನಾದರೂ ಇತ್ತಂದರೆ ಮಕ್ಳದ್ದು ಅದನ್ನೆಲ್ಲ ಮುಗಿಸ್ಬಿಟ್ಟು ಮತ್ತೆ ನಾನು ಹೋಗಿ ಒಂದು ಎಂಟೂವರೆಗೆ ನಾನು ಅಡುಗೆ ಮಾಡ್ತಾಯಿದ್ದೆ. ಮುದ್ದೆನೋ ಅಥವಾ ಅನ್ನ ಚಪಾತಿ ಏನಾದ್ರು ಮಾಡ್ಕೊತ ಒಂದು ಸ್ವಲ್ಪ ಪಾತ್ರೆ ಎಲ್ಲ ಇರ್ತಿತ್ತು, ಅದನ್ನೆಲ್ಲ ವಾಶ್ ಮಾಡ್ಕೊತ ಅಡುಗೆ ಎಲ್ಲ ಮುಗಿಸಿ ಆಮೇಲೆ ಊಟ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಟು ಗ್ಯಾಸು ಒರೆಸಿ ಮಲ್ಕೊಂಬಿಡ್ತಿದ್ದೆ. ಸೊ ಈ ಥರ ಇರ್ತಾಯಿತ್ತು ರುಟೀನು. ಸ್ವಲ್ಪ ಇಲ್ಲಿ ಬಂದಾಗಿಂದ ಡೀಪ್ ಕ್ಲೀನಿಂಗ್ಗಳು ಜಾಸ್ತಿ ಇರುತ್ತೆ, ಸ್ವಲ್ಪ ಟಯರ್ಡ್ನೆಸ್ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ನನಗೆ ಇಲ್ಲಿ ವಾಕಿಂಗ್ ಮಾಡೋಕ್ಕಾಗುತ್ತೆ, ಯೋಗ ನನಗೆ ಇಲ್ಲೇ ಆಗೋಗ್ಬಿಟ್ಟಿರುತ್ತಲ್ವ, ಕೂತ್ಕೊಳ್ಳೋದು, ಎದ್ದೇಳೋದು, ಅಲ್ಲತ್ತೋದು ಇಲ್ಲತ್ತೋದು ಇದೇ ಸರಿ ಹೋಗಿರುತ್ತೆ. ಏನಿಲ್ಲ, ವಾರದಲ್ಲಿ ಒಂದಿನ ಎರಡು ದಿನ ಅಂತೂ ಇದ್ದೇ ಇರುತ್ತೆ ನನಗೆ. ಕೆಳಗಡೆ ಇರುತ್ತೆ, ಮೇಲ್ಗಡೆ ಅಂದರೆ ತ್ರಿಬಲ್ ಎಕ್ಸ್ ಏನೋ ಇದು, ಮೇಲ್ಗಡೆ ಒಂದು ಬೆಡ್ರೂಮ್ ಬರುತ್ತೆ, ತ್ರಿಬಲ್ ತ್ರಿಬಲ್ ಎಕ್ಸ್ ಡೂಪ್ಲೆಕ್ಸ್ ಅಂತ ಅನಿಸುತ್ತೆ ಇದು. ಅದಕ್ಕೋಸ್ಕರ ಮೇಲಿರುತ್ತೆ, ಇಲ್ಲ ಕೆಳಗಡೆ ಇರುತ್ತೆ, ಇಲ್ಲ ಬೆಡ್ರೂಮ್ಗಳಲ್ಲಿ ಎಲ್ಲೋ ಒಂದು ಕಡೆ ಕೆಲಸ ಇರುತ್ತೆ. ಇದೇ ಒಳ್ಳೆ ಎಕ್ಸಸೈಸ್ ಆಗುತ್ತೆ ನನಗೆ. ಇನ್ನು ವಾಕಿಂಗ್ ಒಂದು ಮಾತ್ರ ಇಲ್ಲಿ ಮಾಡ್ಕೊಳ್ಬೇಕು. ವಾಕಿಂಗ್ ಮಾಡಿದಷ್ಟು ನಮಗೆ ಎನರ್ಜಿ ಸಿಗುತ್ತಲ್ವ ಬಾಡಿಗೆ. ಹಾಗಾಗಿ ಟೆರೆಸ್ ಮೇಲೇ ನಾವು ಬಟ್ಟೆ ಒಣಗಾಕುವಾಗ ನಾನು ವಾಕಿಂಗ್ನ ಮಾಡ್ಕೊತೀನಿ. ಸೊ ನೆಕ್ಸ್ಟು ಇವಾಗ ಬೆಡ್ರೂಮ್ಗೆ ಬಂದಿದ್ದೀನಿ, ಸ್ವಿಚ್ ಬೋರ್ಡ್ಸ್ಗಳೆಲ್ಲ ಒರೆಸ್ಕೊಳ್ಳೋಣ ಅಂತ. ಹಾಗೆ ಕಬೋರ್ಡ್ ಕ್ಲೀನ್ ಮಾಡಿದ್ನಲ್ಲ, ಎನ್ ಜಿ ಒದವ್ರಿಗೆ ಬಟ್ಟೆ ಕೊಡೋಣ ಅಂಥೇಳಿ ಒಂದು ಬ್ಯಾಗ್ ಕೂಡ ತುಂಬಿಸಿ ಇಟ್ಟಿದ್ದೀನಿ ಇಲ್ಲಿ. ಸೊ ಈಗ ಮಗಳ ಬೆಡ್ರೂಮ್ಗೆ ಬಂದು ಮಿರರ್ ಕೂಡ ಎಲ್ಲ ಒರೆಸ್ತಾ ಇದ್ದೀನಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಮುನ್ನೂರ ಅರವತ್ತೈದು ದಿನ ನಮ್ಮನೆ ಡೂಪ್ಲೆಕ್ಸ್ ಮನೆನ ನಾನು ಯಾವ ರೀತಿ ಕ್ಲೀನ್ ಮಾಡ್ತಾ ಇದ್ದೀನಿ ಅಂತ ನೀವೇ ನೋಡ್ತಾ ಇದ್ರಲ್ಲ. ಸೊ ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಮೋಟಿವೇಶನ್ ಕೊಟ್ಟಿದೆ ಅಂತ ಅಂದ್ಕೊತೀನಿ. ಮೋಟಿವೇಶನ್ ಕೊಟ್ಟಿದ್ದರೆ please like, share, comment and subscribe to my channel. Thank you for watching my video. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.